ಹಾಯ್ ಫ್ರೆಂಡ್ಸ್, ನೀವು ಕೂಡ ಇದೇ ಥರ ಟ್ರಾನ್ಸ್ಪರೆಂಟ್ ಮೊಬೈಲ್ ಸ್ಕ್ರೀನ್ನ ಎಡಿಟ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ತಿಳ್ಕೊಬೋದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಂದು ಪಾಯಿಂಟ್ ಏನಂದರೆ, ಇಂಪಾರ್ಟೆಂಟ್ ಪಾಯಿಂಟು, ಕನ್ಫ್ಯೂಷನ್ ಆಗಬೇಡಿ. ಯಾಕಂದರೆ ಇದು ಟ್ರಾನ್ಸ್ಪರೆಂಟ್ ವಾಲ್ಪೇಪರ್ ಅಲ್ಲ, ಇದು ಟ್ರಾನ್ಸ್ಪರೆಂಟ್ ವೀಡಿಯೋ ಎಡಿಟ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇರೋದು. ಇದೇ ಥರ ಟ್ರಾನ್ಸ್ಪರೆಂಟ್ ವಾಲ್ಪೇಪರ್ ಕೂಡ ಹಾಕೋಬೋದು. ಅದು ಹೇಗೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೀನಿ. ಓಕೆ, ನಾವು ಇವಾಗ ಟ್ರಾನ್ಸ್ಪರೆಂಟ್ ವೀಡಿಯೋ ಎಡಿಟ್ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಇದೇ ಥರ ಹೊಸ ಹೊಸ ಟೆಕ್ ವೀಡಿಯೋಸ್ಗಳು ನೋಡೋದಕ್ಕೆ. ಓಕೆ ಫ್ರೆಂಡ್ಸ್, ನಾವಿವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊಬೈಲಲ್ಲಿರೋ ವಾಲ್ಪೇಪರ್ನ ಚೇಂಜ್ ಮಾಡಬೇಕು ಗ್ರೀನ್ ಕಲರಾಗಿ. ಯಾವ ಥರ ಅಂದರೆ ಈ ಥರ. ಓಕೆ, ನಾವು ನೆಕ್ಸ್ಟ್ ಏನಪ್ಪ ಮಾಡಬೇಕು ಅಂದರೆ, ಯಾವ ಒಂದು ಜಾಗದಲ್ಲಿ ಟ್ರಾನ್ಸ್ಪರೆಂಟ್ ವಿಡಿಯೋ ಎಡಿಟ್ ಮಾಡಬೇಕು ಆ ಒಂದು ಜಾಗವನ್ನು ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಒಂದು ಕಡೆ ಸೇವ್ ಮಾಡ್ಕೊಳ್ಳಿ. ಸೇವ್ ಆದಮೇಲೆ ಆ ಒಂದು ಮೊಬೈಲ್ ಅಲ್ಲೇ ಇರಲಿ. ನೆಕ್ಸ್ಟ್ ವಿಡಿಯೋನ ಆನ್ ಮಾಡ್ಕೊಳ್ಳಿ. ಯಾವ ಒಂದು ವಾಲ್ಪೇಪರ್ನ ಚೇಂಜ್ ಮಾಡಿರ್ತೀರಲ್ಲ ಆ ಮೊಬೈಲ್ನ ಇಲ್ಲಿ ವಿಡಿಯೋ ಮುಂದೆಗಡೆ ತಗೊಬಂದು ಈ ಥರನ ನೀವು ಸ್ಕ್ರೋಲ್ ಮಾಡ್ತಾ ಹೋಗಿ, ಆ ಅಪ್ಲಿಕೇಶನ್ಗಳನ್ನ ಮೂವ್ ಮಾಡ್ತಾ ಹೋಗಿ. ಇದು ಒಂದು ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಒಂದು ಕಡೆ ಸೇವ್ ಮಾಡ್ಕೊಳ್ಳಿ. ಓಕೆ, ನಾವು ಕೊನೆಯದಾಗಿ ಮಾಡಬೇಕಾಗಿರೋದೊಂದೇ, ಇಷ್ಟೊತ್ತು ಮಾಡ್ಕೊಂಡಿದ್ವಲ್ಲ ಅದನ್ನು ಎಡಿಟ್ ಮಾಡಬೇಕು. ಅದು ಯಾವುದರಲ್ಲಿ ಮಾಡಬೇಕಂದ್ರೆ ಇನ್ಶಾಟ್ ಅಪ್ಲಿಕೇಶನ್ನ. ಅದು ಇನ್ಶಾಟ್ ಅಪ್ಲಿಕೇಶನ್ನ ಓಪನ್ ಮಾಡಿ ಇಲ್ಲಿ ವಿಡಿಯೋ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ನ್ಯೂ ಪೇಜ್ ಅಂತ ಇದೆಯಲ್ಲ ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಯಾವುದನ್ನು ಇಷ್ಟೊತ್ತು ರೆಕಾರ್ಡ್ ಮಾಡಿರ್ತೀವೋ ಅದನ್ನು ಫಸ್ಟ್ ಸೆಲೆಕ್ಟ್ ಮಾಡ್ಕೋಬೇಕು. ಫಸ್ಟ್ ಸೆಲೆಕ್ಟ್ ಮಾಡಬೇಕಾಗಿರೋದು ವಿತೌಟ್ ಮೊಬೈಲ್ ಮಾಡಿರೋ ರೆಕಾರ್ಡ್ನ. ಓಕೆ, ಅದ್ರ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ರೈಟ್ ಆರೋ ಮಾರ್ಕ್ ಕೊಡೋಣ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ವಿತೌಟ್ ಮೊಬೈಲ್ ರೆಕಾರ್ಡ್ ಆಗಿರೋ ವೀಡಿಯೋನ ಸೆಲೆಕ್ಟ್ ಮಾಡಿಕೊಂಡೆ. ನೆಕ್ಸ್ಟ್ ವಿತ್ ಮೊಬೈಲ್ ಇರೋದನ್ನ ಇದ್ರ ಮೇಲೆ ಆ್ಯಡ್ ಮಾಡಬೇಕು. ಇಲ್ಲಿ ಪಿ ಎ ಪಿ ಪಿಪ್ ಅಂತ ಇದೆಯಲ್ಲ ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ವಿತ್ ಮೊಬೈಲ್ ಆಗಿರೋ ರೆಕಾರ್ಡ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಒಂದು ಪೇಜ್ನ ಸ್ಕ್ರೀನ್ಗೆ ಫುಲ್ ಮಾಡಬೇಕು. ಇಲ್ಲಿ ಆಪ್ಷನ್ ಕೊಟ್ಟಿದ್ದಾನೆ, ಮ್ಯಾನ್ಯುವಲ್ ಬೇಕಾದ್ರೂ ಮಾಡ್ಕೋಬೋದು. ಇಲ್ಲೊಂದು ಆಪ್ಷನ್ ಕೊಟ್ಟಿದ್ದಾನೆ, ಅದ್ರ ಮೇಲೆ ಟಚ್ ಮಾಡಿದರೆ ಸಾಕು, ಈ ಥರ ಫುಲ್ ಆಗುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟು, ಇಲ್ಲಿ ನೀಟಾಗಿ ನೋಡಿ, ಇಲ್ಲಿ ಕಟೌಟ್ ಅಂತ ಕಾಣುತ್ತೆ ನೋಡಿ. ಇಲ್ಲಿ ಮಾಡ್ಬೇಕಾಗಿರೋದಿದೆ ಇಂಪಾರ್ಟೆಂಟು. ಇಲ್ಲಿ ಕಟೌಟ್ ಅಂತ ಇದೆ, ಕಟೌಟ್ ಮೇಲೆ ಟಚ್ ಕೊಡಿ. ಅದಾದಮೇಲೆ ಕ್ರೋಮಾನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಗ್ರೀನ್ ಕಲರ್ ಮೇಲೆ ಈ ಥರ ಸೆಲೆಕ್ಟ್ ಮಾಡಿ. ಇದಾದಮೇಲೆ ಇನ್ನೂ ಗ್ರೀನ್ ಕಲರ್ ಐತೆ, ಅದು ಫುಲ್ ಆಗಿ ಹೋಗ್ಬೇಕಂದ್ರೆ ಇಲ್ಲಿ ಸ್ಟ್ರೆಂತ್ ಅಂತ ಇದೆ ನೋಡಿ. ಇಲ್ಲಿ ಮೂವ್ ಮಾಡ್ತಾ ಇದ್ದೀನಿ, ಕೆಳಗಡೆ ನೋಡ್ತಾ ಇರ್ಬೋದು. ಮೂವ್ ಮಾಡ್ಕೊಳ್ಳಿ, ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ, ಎಷ್ಟು ಹೋಗಬೇಕು ಎಷ್ಟು ಇರಬೇಕು ಅಂತ ಹೇಳ್ಬಿಟ್ಟು ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಶಾಡೋ ಅಂತ ಇರುತ್ತಲ್ಲ ಅದನ್ನು ಬೇಕಾದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದಮೇಲೆ ಇಲ್ಲಿ ರೈಟ್ ಆರೋ ಮಾರ್ಕ್ ಇದೆಯಲ್ಲ ಅದನ್ನು ಇದು ನೀವು ಅಡ್ಜಸ್ಟ್ಮೆಂಟ್ ಕಂಪ್ಲೀಟಾಗಿ ಮಾಡ್ಕೊಂಡಾದ್ಮೇಲೆ ರೈಟ್ ಆರೋ ಮಾರ್ಕ್ ಕೊಟ್ಟು ಈ ಒಂದು ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಓಕೆ, ಸೇವ್ ಮಾಡಿಕೊಂಡು
ನೋಡಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ನಾನು ಇಷ್ಟೊತ್ತು ಮಾಡಿರೋ video edit, transparent video edit. Okay friends, ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಡಿ.